ನಮಸ್ತೆ ಸ್ನೇಹಿತರೆ, ನೋಡಿ ಇವತ್ತು ನಾವು ಪಟಕಿಲಕಾಯಿ ಬೀಜವನ್ನು ಹಾಕುವ. ತುಂಬ ಜನರಿಗೆ ಈ ಬೀಜದ ಪರಿಚಯ ಇರ್ಬೋದು. ನೋಡಿ ಪಟಕಿಲ, ನೋಡಿ ಪಟಕಿಲಕಾಯಿಯ ಬೀಜ ಈ ರೀತಿ ಇರ್ತದೆ. ಇದು ಒಣಗಿಸಿಟ್ಟಿರುವಂತಹ ಬೀಜ ಆಗಿದೆ. ಇದರಲ್ಲಿ ನಾವು ಒಂದು ಕವರಲ್ಲಿ ಮಣ್ಣನ್ನು ಹಾಕಿ ಅದಕ್ಕೆ ಬೀಜವನ್ನು ಹಾಕಿ ಗಿಡವನ್ನು ಮಾಡಿ ಮೊದಲೇ ಇಡಬೇಕು. ಗಿಡವನ್ನು ಮಾಡಿ ನಂತರ ನಾವು ಅದನ್ನು ನೆಲದಲ್ಲಿ ನಾಟಿ ಮಾಡುವ. ಇವಾಗ ಅದನ್ನು ಬೀಜವನ್ನು ಹಾಕುವ. ನಾನು ತೋರಿಸ್ತೇನೆ ಯಾವ ರೀತಿ ಬೀಜವನ್ನು ನಾನು ಹಾಕ್ತೇನೆ ಅನ್ನುವಂಥದ್ದು. ಇದು ಕಳೆದ ವರ್ಷ ಮಾಡಿರುವಂತಹ ಪಟಕಿಲದ ಬೀಜ. ಇವಾಗ ನಾವು ನೋಡಿ ಈ ರೀತಿಯ ಕವರಲ್ಲಿ, ಯಾವ ರೀತಿಯ ಕವರ್ ಕೂಡ ಆಗ್ಬೋದು, ದೊಡ್ಡದಿದ್ದರೆ ದೊಡ್ಡದಾದರೂ ಕೂಡ ಒಳ್ಳೆಯದೇ. ಇದು ಸ್ವಲ್ಪ ಚಿಕ್ಕ ಸೈಜಿನ ಕವರ್ ಇದೆ ನೋಡಿ. ಇದರಲ್ಲಿ ಸುಡುಮಣ್ಣು ಮತ್ತು ಸ್ವಲ್ಪ ಸಗಣಿ ಹುಡಿಯನ್ನೆಲ್ಲ ಮಿಕ್ಸ್ ಮಾಡಿ ಇದರಲ್ಲಿ ಹಾಕಿರುವಂಥದ್ದು, ಹಾಕಿ ಇಟ್ಟಿರುವಂತಹ ಪ್ಲಾಸ್ಟಿಕ್ ಕವರ್ಗಳು ನೋಡಿ. ಇದರಲ್ಲಿ ಈ ರೀತಿಯಾಗಿ ಹುಲ್ಲು ಬಂದದೆಲ್ಲ ತೆಗಿಬೇಕಾಗ್ತದೆ ನೋಡಿ. ಈ ಮಳೆಗಾಲದಲ್ಲಿ ಈ ರೀತಿಯಾಗಿ ಹುಲ್ಲುಗಳೆಲ್ಲ ಜಾಸ್ತಿ ಬರ್ತದೆ. ಬೀಜವನ್ನು ಹಾಕುವ ಮೊದಲು ಈ ರೀತಿ ಕವರಲ್ಲಿರುವಂತಹ ಹುಲ್ಲುಗಳನ್ನೆಲ್ಲ ತೆಗೆದುಕೊಳ್ಳಿ. ಇಲ್ಲದಿದ್ದರೆ ಮತ್ತೆ ಗಿಡ ಬೀಜ ಮೊಳಕೆ ಬಂದ ನಂತರ ಅದನ್ನು ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದ ಆರಂಭದಲ್ಲಿ ತೆಗೆದು ಅದನ್ನು ಕ್ಲೀನ್ ಮಾಡಿಕೊಳ್ಳಿ. ನೋಡಿ, ಈಗ ಸಾಧಾರಣ ನಾವೊಂದು ಹತ್ತು ಕವರನ್ನು ತಗೊಳ್ಳುವ. ಹತ್ತಿದೆ. ಈ ಹತ್ತು ಕವರಲ್ಲಿ ಒಂದು ಪ್ಲಾಸ್ಟಿಕ್ ಕವರಿಗೆ ಒಂದೇ ಬೀಜ ಸಾಕು. ಆದರೆ ನಾನು ಎರಡು ಬೀಜವನ್ನು ಹಾಕ್ತೇನೆ. ಯಾಕಂದರೆ ಒಂದು ಮೊಳಕೆ ಬಾರದಿದ್ದಾಗ ಮತ್ತೊಂದು ಚೆನ್ನಾಗಿ ಬರ್ತದೆ. ಅಥವಾ ನಾನು ಯಾವ ರೀತಿ ಯೋಚನೆಯನ್ನು ಮಾಡ್ತೇನೆ ಅಂದರೆ, ಈಗ ಎರಡು ಬೀಜವನ್ನು ಹಾಕ್ತೇನೆ, ಅದರಲ್ಲಿ ಒಂದು ಗಿಡ ಚೆನ್ನಾಗಿ ಬರ್ತದೆ ಅಥವಾ ಇನ್ನೊಂದು ಗಿಡ ಚೆನ್ನಾಗಿ ಬರದೇ ಇರ್ಬೋದು. ಆವಾಗ ಚೆನ್ನಾಗಿ ಬೆಳೆದಿರುವಂತಹ ಗಿಡವನ್ನು ಇಟ್ಕೊಂಡು ಉಳಿದದನ್ನು ತೆಗೆಯುವಂಥದ್ದು. ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಎರಡು ಹಾಕಿರುವಂತಹ ಎರಡು ಬೀಜ ಕೂಡ ಚೆನ್ನಾಗಿ ಬರ್ತದೆ. ಆವಾಗ ಪ್ಲಾಸ್ಟಿಕ್ ಕವರಿಂದ ನೆಲಕ್ಕೆ ಹಾಕುವಾಗ ಅದನ್ನು ಮೆಲ್ಲಗೆ ಗಿಡವನ್ನು ಪ್ರತ್ಯೇಕ ಮಾಡುವಂಥದ್ದು. ಈ ಪ್ಲಾಸ್ಟಿಕ್ ಕವರನ್ನು ಕಟ್ ಮಾಡಿ ತೆಗೆದಾಗ ಅದು ಸುಲಭದಲ್ಲಿ ಸಡಿಲಾಗ್ತದೆ ಇದು ಮಣ್ಣೆಲ್ಲ.
ಆ ರೀತಿಯಾಗಿ ಮಾಡಿ ನೆಡುವಂಥದ್ದು. ಇಲ್ಲ ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಈಗ ಎರಡು ಗಿಡದಲ್ಲಿ ಒಂದು ಆರೋಗ್ಯವಂತವಾಗಿ ಬಂದರೆ ಮತ್ತೊಂದು ತುಂಬಾ ಸಣ್ಣದಾಗಿ ಬರ್ತದೆ. ಅಂಥದ್ದು ಗಿಡಗಳನ್ನು ಹಾಕಿದರೆ ಅದು ಗಿಡ ಚೆನ್ನಾಗಿ ಬರುವುದಿಲ್ಲ. ಅದರಿಂದ ನಾನು ಒಂದು ಕವರ್ನ ಒಳಗೆ ಎರಡು ಬೀಜವನ್ನು ಹೀಗೆ ಹೀಗೆ ಹಾಕ್ತೇನೆ ನೋಡಿ. ಈ ರೀತಿಯಾಗಿ ಎಲ್ಲ ಕವರ್ಗಳಿಗೆ ನಾನು ಎರಡೆರಡು ಬೀಜವನ್ನು ಹಾಕುವಂಥದ್ದು. ಒಂದೇ ಪಕ್ಕದಲ್ಲಿ ಪಕ್ಕದಲ್ಲಿ ಬೀಜವನ್ನು ಹಾಕುವಂಥದ್ದಲ್ಲ. ಒಂದೀಗ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಒಂದು ಈ ಕಡೆಯಲ್ಲಿ ಮತ್ತೊಂದು ಈ ಕಡೆಯಲ್ಲಿ, ಎರಡು ಕಡೆಯಲ್ಲಿ ಸ್ವಲ್ಪ ತೂತನ್ನು ಮಾಡಿಕೊಳ್ಳಿ. ನಂತರ ಎರಡು ಬೀಜವನ್ನು ತಗೊಂಡು ಈ ಕಡೆಯಲ್ಲಿ ನಮಗೆ ಮೊಳಕೆ ಬರುವಂತಹ ಜಾಗ ನೋಡಿ, ಇದು ಮೊಳಕೆ ಬರುವಂತಹ ಜಾಗ. ಆ ಮೊಳಕೆ ಬರುವಂಥದ್ದು ಮಣ್ಣಿನ ಕೆಳಗೆ ಹೋಗುವಂಥದ್ದು. ಯಾವಾಗಲೂ ನಾವು ಈ ರೀತಿಯಾಗಿ ಮೊಳಕೆಯನ್ನು ಇಟ್ಟರೆ ಅದು ಮೇಲ್ಗಡೆಯಿಂದ ಮೊಳಕೆ ಮೊಳಕೆ ಬಂದು ಇದರ ಒಳಗೆ ಅದರ ಎಲೆಗಳು ಬರುವಂಥದ್ದು, ಅದರ ತಿರುಳಿರುವಂಥದ್ದಲ್ವ. ಇಲ್ಲಿ ಆರಂಭದಲ್ಲಿ ಈ ರೀತಿಯಾಗಿ ಬೇರು ಬರುವಂಥದ್ದು, ಅದನ್ನು ನಾವು ಈ ರೀತಿಯಾಗಿ ಇಡಬೇಕು. ಬೇರು ಬೇರು ಬರುವಂಥದ್ದು ಒಂದು ಒಂದು ವೇಳೆ ಈ ರೀತಿ ಕೂಡ ಇಡ್ಬೋದು ನೀವು, ಇಲ್ಲದಿದ್ದರೆ ಹೀಗೆ ಅದರ ಬೇರು ಬರುವ ಕಡೆ ಮಣ್ಣಿನ ಅಡಿಗೆ ಇಟ್ಟರೆ ಅದರ ಬೇರಿನ ಭಾಗ ಮಣ್ಣಿನ ಒಳಗೆ ಹೋಗಲಿಕ್ಕೆ ಸಹಾಯ ಆಗ್ತದೆ. ಕೆಲವೊಂದು ಹುಲ್ಲಿನ ಬೇರು ಎಷ್ಟು ಗಟ್ಟಿಯಾಗಿ ಕುತ್ಕೊಂಡಿರ್ತದೆ ಅಂತ ಹೇಳಿದರೆ ತೆಗಿಲಿಕ್ಕೆ ಕೂಡ ಬರುವುದಿಲ್ಲ, ಅಷ್ಟು ಗಟ್ಟಿ ಇರ್ತದೆ ಅದು. ನೆಲದಲ್ಲೇ ಕೂಡ ನೀವು ಬೀಜವನ್ನು ಹಾಕ್ಬೋದು. ಏನಾಗ್ತದೆ ಅಂದರೆ, ಈ ನೆಲದಲ್ಲಿ ಹಾಕಿದ ಬೀಜಗಳು ಕೆಲವೊಮ್ಮೆ ಬಂದ ನಂತರ ಹುಳುಗಳು, ಈ ಪಟಕಿಲ ಗಿಡಕ್ಕೆ ತುಂಬ ಹುಳು ಹುಳಗಳು ಬರುವಂಥದ್ದು. ಅದರ ಒಂದು ಅದಕ್ಕೆ ಒಂದು ಅಡ್ಡವಾಸನೆ ಅಂತ ಇರುವಂಥದ್ದು ಇದೆ ಅದಕ್ಕೆ, ಅದರ ಸೊಪ್ಪಿಗೆಲ್ಲ. ಅದರಿಂದಾಗಿ ಆಗಿರ್ಬೋದು ತುಂಬಾ ಹುಳ ಬರುವಂಥದ್ದು. ಆ ಹು ಗಿಡವನ್ನೆಲ್ಲ ಕತ್ತರಿಸಿ ಹೋಗುವಂಥದ್ದು, ತಿಂದು ಹೋಗ್ತದೆ ಅದು. ಹಾಗೆ ಇದಕ್ಕೆ ಒಂದು ಕೀಟ ಕೂಡ ಬರ್ತದೆ, ಹುಳ ಎಲ್ಲ ಬರ್ತದೆ. ಅದಕ್ಕೆ ತುಂಬಾ ಜಾಗರೂಕತೆಯಿಂದ ಅದನ್ನು ಬೆಳೆಸಬೇಕಾಗ್ತದೆ. ತುಂಬ ಬೇಗ ಬರುವಂತಹ ಆಕರ್ಷಣೆಯನ್ನು ಮಾಡುವಂತಹ ಗಿಡ ಅಂತಲೇ ಹೇಳ್ಬೋದು ಅದು. ಎಲ್ಲ ಗಿಡ ಹುಳಗಳು ಹತ್ತೆಗಳೆಲ್ಲ ಬೇಗ ಬರುವಂಥದ್ದು ಇದಕ್ಕೆ, ಪಟಕಿಲ ಗಿಡಕ್ಕೆ. ಹಾಗೆ ಪಟಕಿಲದ ಒಂದು ಕಾಯಿ ಬರ್ತದಲ್ಲ, ಕಾಯಿ ಬರುವಂಥ ಸಂದರ್ಭದಲ್ಲೂ ಕೂಡ ಹಾಗೆ ಅದಕ್ಕೆ ಕೆಲವೊಂದು ರಕ್ಷಣೆಯನ್ನು ಮಾಡಿಕೊಳ್ಬೇಕಾಗ್ತದೆ, ಇಲ್ಲದ್ರೆ ವಿಪರೀತ ಹುಳಗಳು. ಆರಂಭದಲ್ಲಿ ಚಿಗುರನ್ನೆಲ್ಲ ತಿನ್ನಲಿಕ್ಕೆ ಬರ್ತದೆ. ಚಿಗುರೆಲ್ಲ ತಿಂದು ಗಿಡ ಮೇಲೆ ಬರದಂತೆ ಮಾಡಿ ಮಾಡುವಂಥದ್ದು. ಚಿಗುರನ್ನೇ ಆರಂಭದಲ್ಲಿ ತಿನ್ನುವಂಥದ್ದು. ಚಿಗುರು ತಿನ್ನುವ ಕಾರಣ ನಂತರ ಕಾಯಿ ಬಿಡುವುದಿಲ್ಲ, ಹಾಗೆ ಗಿಡ ಕೂಡ ಚೆನ್ನಾಗಿ ಬರುವುದಿಲ್ಲ. ನೋಡಿ, ಇವಾಗ ನಾವು ಬೀಜವನ್ನು ಹಾಕಿದ್ದೇವೆ. ಸಾಧಾರಣ ಪಟಕಿಲ ಬೀಜ ಎಂಟು ದಿವಸಗಳು ಬೇಕದಕ್ಕೆ. ಅದರ ಒಂದು ನಾವು ಬೀಜವನ್ನು ಹಾಕಿ ಎಂಟು ದಿವಸ ಆದ ನಂತರ ಬೀಜ ಮೊಳಕೆ ಬರುವಂಥದ್ದು. ಇಲ್ಲ ಐದು ದಿವಸ ಆದರೂ ಬೇಕಾಗ್ತದೆ, ಒಂದೆರಡು ದಿವಸದಲ್ಲಿ ಮೊಳಕೆ ಬರೋದಿಲ್ಲ. ಈಗ ಬೆಂಡೆಕಾಯಿ ಬೀಜ ಎಲ್ಲ ಆದರೆ ನಾಲ್ಕನೇ ದಿನಕ್ಕೆ ಅದು ಮೊಳಕೆ ಬರ್ತದೆ. ಮುಳ್ಳು ಸೌತೆ ಬೀಜ ಎಲ್ಲ ಆದರೆ ಅದೇ ರೀತಿ ಮೂರು ನಾಲ್ಕನೇ ದಿನಕ್ಕೆ ಮೊಳಕೆ ಬರ್ತದೆ. ಯಾಕಂದರೆ ಅದು ಸಣ್ಣದಾಗಿರುವಂತಹ ಬೀಜ, ಹಾಗೆ ತೆಳು ಪದರವನ್ನು ಕವರನ್ನು ಹೊಂದಿರುವಂಥದ್ದು. ಆದರೆ ಈ ಪಟಕಿಲ ಬೀಜದಲ್ಲಿ ನೀವು ನೋಡಿರುವಂತೆ ಅದು ಸ್ವಲ್ಪ ದಪ್ಪ, ಅದರ ಹೊರಗಿನ ಒಂದು ಸಿಪ್ಪೆ ಇದೆಯಲ್ಲ ತುಂಬ ದಪ್ಪ ಇರೋದ್ರಿಂದ ಅದು ಬೇಗ ಮೊಳಕೆ ಬರುವುದಿಲ್ಲ. ಇನ್ನು ಕೆಲವೊಮ್ಮೆ ಏನು ಮಾಡ್ತಾರೆ ಅಂತ ಹೇಳಿದರೆ ಈ ತುದಿಯನ್ನು ಕಟ್ ಮಾಡ್ತಾರೆ. ತುದಿಯನ್ನು ಕಟ್ ಮಾಡಿ ನೋಡಿ ಈ ರೀತಿಯಾಗಿ ಅದರ ಒಳಗೆ ಅದರ ತಿರುಳು ಇರ್ತದಲ್ಲ, ಮುಂಗೆ ಬರುವಂತಹ ಜಾಗವನ್ನು ಕಟ್ ಮಾಡಿ ನೆಲದಲ್ಲಿ ಹಾಕ್ತಾರೆ. ಆವಾಗ ಬೇಗ ಮೊಳಕೆ ಬರ್ತದೆ ಅಂತ ಹೇಳ್ತಾರೆ. ಕೆಲವೊಂದನ್ನು ಆ ರೀತಿ ಮಾಡಿ ನೋಡಿದ್ದೇನೆ. ಇನ್ನು ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ ಈ ರೀತಿಯಾಗಿ ಮಾಡಿದಾಗ ಅದು ನೀರು ಜಾಸ್ತಿ ಆದರೆ ಕೊಳೆತು ಕೂಡ ಹೋಗ್ತದೆ, ಬೇಗ ಕೊಳೆತು ಹೋಗ್ತದೆ ಅದು. ಯಾಕಂದರೆ ಅದು ನೇರವಾಗಿ ಇದರ ಒಳಗಡೆ ನೀರು ಜಾಸ್ತಿ ಹೋದರೆ ಅದರೊಳಗಿರುವಂತಹ ತಿರುಳು ಎಲ್ಲ ಕೊಳೆತು ಹೋಗ್ತದೆ. ಅದರಿಂದ ನಾನು ಆ ರೀತಿ ಕಟ್ ಮಾಡೋದಿಲ್ಲ. ನಾನು ಆ ರೀತಿ ಕಟ್ ಮಾಡಿ ನನಗೆ ಎರಡು ಮೂರು ಸಲ ನಾನು ಬೀಜ ಹಾಕಿರುವಂಥದ್ದೆಲ್ಲ ಕೊಳೆತು ಹೋಗಿದೆ. ನಾನು ಕೆಲವು ವಿಡಿಯೋದಲ್ಲಿ ಮತ್ತು ಕೆಲವು ಒಂದು ಪತ್ರಿಕೆಗಳಲ್ಲಿ ಓದಿದ್ದೆ, ಇದನ್ನು ಕಟ್ ಮಾಡಿ ಹಾಕಿ ಅಂತ. ಹಾಗೆ ಕಟ್ ಮಾಡಿ ಹಾಕಿದ್ದೇನೆ ಕೂಡ ಎರಡು ಮೂರು ಸಲ ಹಾಕಿರುವಂತಹ ಬೀಜಗಳು ಕೊಳೆತು ಹೋಗಿದೆ. ಅದರಿಂದ ನಾನು ಹೀಗೆ ಹಾಕುವಂಥದ್ದು. ಸಾಧಾರಣ ಎಂಟು ದಿವಸ ಬೇಕಾಗ್ತದೆ ಅಥವಾ ಐದು, ಕೆಲವೊಂದು ಬೀಜ ಐದನೇ ದಿವಸಕ್ಕೆ ಮೊಳಕೆ ಬರ್ತದೆ. ನೋಡಬೇಕು ಇದು ಎಷ್ಟು ದಿವಸ ಆಗ್ತದೆ ಮೊಳಕೆ ಬರಲಿಕ್ಕೆ ಅಂತ. ನಿಮಗೂ ಕೂಡ ನಾನು ನಿಮ್ಮ ಜೊತೆಗೂ ಕೂಡ ನಾನು ಅದನ್ನು ಹಂಚಿಕೊಳ್ತೇನೆ.
ನೀವು ಕೂಡ ಇನ್ನು ಮಳೆಗಾಲದ ತರಕಾರಿ ಬೀಜವನ್ನು ಹಾಕಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಇದೀಗ ಸರಿಯಾದ ಸಮಯ. ಈಗ ಗಿಡವನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಸರಿಯಾಗಿ ಮಳೆ ಆರಂಭ ಆದ ನಂತರ ಗಿಡವನ್ನೆಲ್ಲ ನೆಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.